ನಮಸ್ಕಾರ, ನಾನು ಮುಸ್ತಫಾ ಪಠಾಣ್, ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾರ್ಮಿಕರ ಸೇವಾ ಸಂಘದ ಸಂಸ್ಥಾಪಕ ಮತ್ತು ಅಧ್ಯಕ್ಷ ಹಾಗೂ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಮುಸ್ತಫಾ ಪಠಾಣ್. ಮೊನ್ನೆ ಗಂಗಾವತಿ ನಗರದಲ್ಲಿ ಮಹಾರಾಣಾ ಪ್ರತಾಪ್ ಸಿಂಗ್ ಸರ್ಕಲಲ್ಲಿ ಹತ್ತಿರವಿರೋ ಸರೋಜ ಆಗ್ರೋ ಇಂಡಸ್ಟ್ರೀಸ್ನಲ್ಲಿ ಇದು ಕೆಲಸ ಮಾಡಿರ್ತಕ್ಕಂಥ 17/4 ಗುರುವಾರ ಮಧ್ಯಾಹ್ನ 12:45ಕ್ಕೆ ಅಕ್ಕಿ ತುಂಬಿದ ಟ್ಯಾಂಕ್ ಓವರ್ಲೋಡಾಗಿ ಒಡೆದಿದ್ದರಿಂದ ಟ್ಯಾಂಕ್ ಪಕ್ಕದಲ್ಲೇ ಕಾರ್ಯನಿರ್ವಹಿಸುತ್ತಿದ್ದ ಕಾರ್ಮಿಕ ಒಬ್ಬ ಇದು ಅಲ್ಲೇ ಮೃತಪಟ್ಟಿದ್ದಾನೆ. ಸೈಯದ್ ಅಮ್ಜದ್ ಪೀರ್ ತಂದೆ ದಿವಂಗತ ಸೈಯದ್ ಅಹಮದ್ ಪೀರ್, 8ನೇ ವಾರ್ಡ್, ಗೌಸಿಯಾ ಕಾಲೋನಿ, ಮಹಬೂಬ್ ನಗರ್ ನಿವಾಸಿ ಆಗಿರ್ತಕ್ಕಂಥವನು. ಈತನ ಮೇಲೆ ಸುಮಾರು 200 ಟನ್ ಅಧಿಕ ಟನ್ ಅಕ್ಕಿ ಬಿದ್ದಿದ್ದರಿಂದ ಅಲ್ಲಿಯೇ ಉಸಿರುಗಟ್ಟು ಮೃತಪಟ್ಟಿದ್ದಾನೆ. ಇಡೀ ಕುಟುಂಬ ಮೃತನ ಕಾರ್ಮಿಕರ ಮೇಲೆ ಅವಲಂಬಿತವಾಗಿದ್ದು ಕುಟುಂಬ ತೀವ್ರ ಸಂಕಷ್ಟ ಸಿಲುಕಿದೆ. ಇಂತಹ ಘಟನೆ ಕಾರಣವಾದ ಸರೋಜಾ ಆಗ್ರೋ ಇಂಡಸ್ಟ್ರೀಸ್ ಮಾಲೀಕರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಟ್ಯಾಂಕ್ ಬದಲಾವಣೆ ಮಾಡಲು ಅಥವಾ ದುರಸ್ತಿ ಕೈಗೊಳ್ಳಲು ಮಿಲ್ಲಿನ ಕಾರ್ಮಿಕರು ಹಲವು ಬಾರಿ ಮಾಲೀಕರಿಗೆ ತಿಳಿಸಿದ್ದರೂ ಕಾರ್ಮಿಕರ ಜೀವಗಳನ್ನು ಲೆಕ್ಕಿಸದೆ ತಮ್ಮ ಲಾಭಕ್ಕೋಸ್ಕರ ಅಕ್ಕಿ ಟ್ಯಾಂಕ್ ಸರಿಯಾದ ನಿರ್ವಹಣೆ ಮಾಡದೇ ಇರುವುದರಿಂದ ದುರ್ಘಟನೆ ಕಾರಣವಾಗಿದೆ. ಅಷ್ಟೇ ಅಲ್ಲದೆ ಮಿಲ್ಲಿನ ದುಡಿಯುತ್ತಿರುವ ಕಾರ್ಮಿಕರಿಗೆ ರಾಜ್ಯ ಸರ್ಕಾರದ ಕಾರ್ಮಿಕರ ಇಲಾಖೆ ನಿರ್ದೇಶನದಂತೆ ಕಾರ್ಮಿಕರ ಕಾಯ್ದೆಯನ್ನು ಉಲ್ಲಂಘಿಸಿ ಕಡಿಮೆ ವೇತನ, ನಿಗದಿತ ಸಮಯಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ದುಡಿಸಿಕೊಳ್ಳುತ್ತಿದ್ದಾರೆ. ಕಾರ್ಮಿಕರಿಗೆ ಕೊಡಬೇಕಾದ ಮೂಲಭೂತ ಸೌಲಭ್ಯಗಳು ಸರಿಯಾಗಿ ನೀಡದೆ ಮತ್ತು ಸುರಕ್ಷಾ ಕ್ರಮಗಳನ್ನು ಅನುಸರಿಸದೆ ಕಾರ್ಮಿಕರ ಜೀವದೊಂದಿಗೆ ಮಾಲೀಕರು ಚೆಲ್ಲಾಟವಾಡುತ್ತಿದ್ದಾರೆ. ಆದ್ದರಿಂದ ಇಂಥ ರೈಸ್ ಮಿಲ್ ಮಾಲೀಕರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಮೃತರ ಕಾರ್ಮಿಕನಿಗೆ ಕುಟುಂಬಕ್ಕೆ 30 ಲಕ್ಷ ರೂಪಾಯಿ ಪರಿಹಾರ ಒದಗಿಸಿಕೊಡಬೇಕು ಎಂದು ಈ ಮನವಿ ಮೂಲಕ ಒತ್ತಾಯಿಸುತ್ತಿದ್ದೇನೆ. ಇನ್ನೊಂದು ಏನಪ್ಪ ವಿಷಯ ಅಂದರೆ, ಈ ಕಾರ್ಮಿಕರಿಗೆ 2007ರಲ್ಲಿ ಮಾನ್ಯ ನಮ್ಮ ರಾಜ್ಯದ ಮಾಜಿ ಮಂತ್ರಿ ಆಗಿರ್ತಕ್ಕಂಥ ಇಕ್ಬಾಲ್ ಅನ್ಸಾರಿ ಸಾಹೇಬರು 2000 ಕೋಟಿ ಆ ಬೋರ್ಡಲ್ಲಿ ತಂದಿರತಕ್ಕಂಥದ್ದು ಆ ಕೀರ್ತಿ ಅವರಿಗೆ ಸಲ್ಲಿಸುತ್ತದೆ. ಆ ಒಂದು ಬೋರ್ಡ್ ಇದು ಮಾಡಿದ್ರಿಂದ ಇವತ್ತೆಲ್ಲ ಕಾರ್ಮಿಕರಿಗೆ ಸ್ಕಾಲರ್ಶಿಪ್ ಆಗಿರಲಿ, ಮದುವೆ ಸಾಧನ ಆಗಿರಲಿ, ಮೆಡಿಕಲ್ ಕ್ಲೈಮ್ ಆಗಿರಲಿ, ಅಥವಾ ಸ್ವಾಭಾವಿಕ ಮರಣ ಆಗಿರಲಿ, ಇದು ಅಪಘಾತ ಮರಣ ಆಗಿರಲಿ, ಪ್ರತಿಯೊಂದು ರಾಜ್ಯದ ಕಾರ್ಮಿಕರಿಗೆ ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ಅವರಿಗೆ ದುಡ್ಡು ಹೋಗ್ತಾ ಇದೆ ಅಂದರೆ ಅದು ಒಂದು ಕೀರ್ತಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಮಾಸ್ ಲೀಡರ್ ಅಂದರೆ ಅದು ಇಕ್ಬಾಲ್ ಅನ್ಸಾರಿ ಸಾಹೇಬರು ಮಾತ್ರ. ಅದು ಅವ್ರಿಗೆ ಸಲ್ಲಿಸುತ್ತೆ ಈ ಕೀರ್ತಿ. ಈ ಕಾರ್ಮಿಕರ ಇಲಾಖೆಯಲ್ಲಿ ಇತ್ತೀಚೆಗೆಲ್ಲ ಆದಷ್ಟು ಕಿಟ್ಟು ಹೆಸರಲ್ಲಿ ಭ್ರಷ್ಟಾಚಾರ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಒಂದು ಹೋರಾಟ ಮಾಡ್ಕೊಂಡಿದ್ದೀವಿ ಮೊನ್ನೆ. ಅದ್ರ ಬಗ್ಗೆ ನಾನು ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕ ಇಕ್ಬಾಲ್ ಅನ್ಸಾರಿ ಸಾಹೇಬ್ರ ಬಗ್ಗೆ ಹೇಳಿದ್ದೀನಿ. ಈ ಬೋರ್ಡ್ ಅವರೇ ಇದು ಮಾಡಿದ್ದಾರೆ, ಅದು ಕೀರ್ತಿ ಅವ್ರಿಗೆ ಸಲ್ಲಿಸುತ್ತೆ. ಆ ಬೋರ್ಡ್ ಉಳಿಬೇಕಂದ್ರೆ ಮತ್ತೆ ಇನ್ನೂ ಒಂದು 2.5-3 ವರ್ಷ ಇದೆ ಎಲೆಕ್ಷನು, ಮತ್ತು ಅವರು ವಿಧಾನಸಭೆಯಲ್ಲಿ ಶಾಸಕರಾಗಿ ಸಚಿವರಾಗಿ ಅದು ಇನ್ನೂ ಹೆಚ್ಚಿನ ಅನುದಾನ ತಂದು ಆ ಬೋರ್ಡ್ ಉಳಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಂದ್ರೆ ಅದು ಇಕ್ಬಾಲ್ ಅನ್ಸಾರಿ ಸಾಹೇಬರು ಮಾತ್ರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಸರೋಜ ಆಗ್ರೋ ಇಂಡಸ್ಟ್ರೀಸ್ ಮೇಲೆ ಸೂಕ್ತ ಕಾನೂನು.